ಬೆಳಗಿಂದ ಮನೇಲಿ ಕೂತು ಒಂದು ಬಾತ್ರೂಮೇ ಬೆಂಕಿ ಹಾಕಕ್ಕೆ ಆಗೋದಿಲ್ಲ.
ಹಾಂ,
ಸ್ವಲ್ಪ ಮನೆಯೊಳಗೆ
ಬೆಳಗ್ಗೆಯಿಂದ ಹಾಕಿದ್ರೆ ಸೌದೆಯಲ್ಲಿಂದ
ಮನೆಗೆ ಸ್ವಲ್ಪ ಸೌದೆ ತಂದು ಹಾಕಬೇಕು ಅಂತೆಲ್ಲ ಜ್ಞಾನ ಇಲ್ವಾ? ತಾಯಿ ಕೆಲಸ ಬಿಟ್ಟು ಬಂದು ನಿಮಗೆಲ್ಲ ಮಾಡಿ ಕೊಡ್ಬೇಕಲ್ಲ.
ಮಳೆ. ನೋಡಿ ಗೈಸ್, ನಮ್ಮಲ್ಲಿ ಇಷ್ಟೆಲ್ಲ ಕಷ್ಟ ಇದೆ. ಈ ಥರ ಬೆಂಕಿ ಹಾಕಿಬೇಕು.
ಕಷ್ಟ.
ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು. ಆ ಕೈ ಕೊಡು, ಆ ಕೈ. ಹಾಂ, ಕೊಡು.
ಗೈಸ್, ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾವು ವ್ಲಾಗ್ ಯಾಕೆ ಸ್ಟಾರ್ಟ್ ಮಾಡೋದು ಗೊತ್ತು ಇವತ್ತಾ? ಅಲ್ಲ, ಇವಾಗ ಇಲ್ಲೊಂದು ಪಕ್ಷಿನ ಕೋಳಿನ ಗೊತ್ತಿಲ್ಲ, ಇಲ್ಲಿದೆ ಆಯಿತಾ. ಮೆಲ್ಲೆ ಹೋಗೋಣ ಇಲ್ಲಿ ಇದರೊಳಗೆ ನೋಡಿ ನೋಡಿ, ಇವಾಗ ಆರುತ್ತೆ ಇಲ್ಲ, ಅಲ್ಲಿ ಹೋಗ್ತಾ ಇದೆ, ಹೋಗ್ತಾ ಇದೆ. ಶಿಟ್, ಎಲ್ಗುರು ಇಲ್ಲೇ ಬಂತು. ಹಾಂ, ಇಲ್ಲಿದೆ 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 ಇಲ್ಲಿದೆ. ಕಾಲೆಲ್ಲ ಕೆಸರು. ಅಲ್ಲಿ ಮೇಲೆ ಹರ್ತು, ಮೇಲೆ ಹರ್ತು. ಅಲ್ಲಿ ಇಲ್ಲಿ ಇಲ್ಲಿ ನೋಡಿದ್ರೆ ಗೈಸ್, ಇವಾಗ ಹೋಯ್ತಲ್ಲ ಅದೇ. ನನ್ನ ಪ್ರಕಾರ ಕಾಡು ಕೋಳಿನ ಅಂತ ಒಂದು ಡೌಟ್ ಇದೆ. ಅಲ್ಲಿ ನಡ್ಕೊಂಡು ಆರಾಮ ಅದ್ರೊಳಗೆ ಹೋಗಿ ಹಿಂಗೆ ಬಂದು ಎಲ್ಲ ಹರ್ತು. ಬನ್ನಿ ಸ್ವಲ್ಪ ಫಾಲೋ ಮಾಡೋಣ, ಸುಮ್ಮನೆ ಡಿಸ್ಟರ್ಬ್ ಬೇಡ ಅನಿಸುತ್ತೆ, ಹೋಗೋಣ.
ಬೆಳಗಿಂದ ಮನೇಲಿ ಕೂತು ಒಂದು ಬಾತ್ರೂಮೇ ಬೆಂಕಿ ಹಾಕಕ್ಕೆ ಆಗೋದಿಲ್ಲ.
ಹಾಂ,
ಸ್ವಲ್ಪ ಮನೆಯೊಳಗೆ
ಬೆಳಗ್ಗೆಯಿಂದ ಹಾಕಿದರೆ ಸೌದೆಯಲ್ಲಿಂದ
ಮನೆಗೆ ಸ್ವಲ್ಪ ಸೌದೆ ತಂದು ಹಾಕಬೇಕು ಅಂತೆಲ್ಲ ಜ್ಞಾನ ಇಲ್ವಾ? ತಾಯಿ ಕೆಲಸ ಬಿಟ್ಟು ಬಂದು ನಿಮಗೆಲ್ಲ ಮಾಡಿ ಕೊಡ್ಬೇಕಲ್ಲ.
ಮಳೆ. ನೋಡಿ ಗೈಸ್, ನಮ್ಮಲ್ಲಿ ಇಷ್ಟೆಲ್ಲ ಕಷ್ಟ ಇದೆ. ಈ ಥರ ಬೆಂಕಿ ಹಾಕಿಬೇಕು.
ಕಷ್ಟ.
ಮತ್ತೆ ಅಲ್ಲಿಂದ ನೀರು ಬಿಸಿಯಾಗಿ ಮತ್ತೆ ಸ್ನಾನ.
ಇಲ್ಲಿ ತಾಯಿ ಬಂದು ಮಾಡಿದ್ರೆ ತಾನೆ ನೀವು ಸ್ನಾನ ಮಾಡೋದು, ಇಲ್ಲಾಂದ್ರೆ ಎಲ್ಲಿ ಮಾಡ್ತೀರಾ? ಮಾಡ್ತೀರಾ?
ನಮ್ಮ ಅಣ್ಣ ಮಾಡ್ತಾರಲ್ಲ.
ಅಣ್ಣ ಪಾಪ, ಅಣ್ಣನು ನಂತರನೇ ಕೆಲಸ ಮಾಡಿ ಬಂದು ಬೆಂಕಿ ಹಾಕಬೇಕು.
ಹಾಂ, ಓ, ನಾನು ಕೆಲಸ ಮಾಡಲ್ಲ.
ನೀವು ಮನೇಲಿರುವಾಗ ಬೆಂಕಿ ಹಾಕೋದಾಗ ಆಗೋದಿಲ್ಲ. ಮನೆಗೆ ಸ್ವಲ್ಪ ಸೌದೆ ತಂದು ಹಾಕಕ್ಕಾಗೋದಿಲ್ವಾ ಬಿಸಿಲಿರುವಾಗ?
ಆವಾಗಲೇ ಹಾಕಿದ್ರಲ್ಲ.
ಅಲ್ಲ, ಸೌದೆ ಬಿಸಿಲಿರುವಾಗ ತಂದು ಹಾಕ್ಬೇಕು ತಾನೆ ಮನೆಯೊಳಗೆ.
ನಮಗೆ ಹೇಳಿದ್ರೆ ನಾವು ಮಾಡ್ತೀವಿ.
ನಾನು ಕೆಲಸ ಬಿಟ್ಟು ಬಂದು ಅದು ಹೇಳಿ ಆಗ್ಬೇಕಾ? ಊಟ ಮಾಡಬೇಡ್ವಾ ನಾವು ರಾತ್ರಿ?
ಗ್ಯಾಸ್ ಇಲ್ಲ.
ಗ್ಯಾಸ್ ಖಾಲಿಯಾಗಿದೆ, 2 ವಾರ ಆಯಿತು ಗ್ಯಾಸ್ ಖಾಲಿಯಾಗಿ.
ಓ,
ಗೊತ್ತಿಲ್ವಾ ತಾಯಿ ಕಷ್ಟಪಟ್ಟು ಆಗಬೇಕು ಅಂತ?
ಹಂಗೆಲ್ಲ ಇದೆ.
ಆಗ ಸ್ವಲ್ಪ ಸೌದೆ ಎಲ್ಲ ತಂದು ಹಾಕಿ ಒಳಗೆ ಇಟ್ಟರೆ ಅದು ಒಣಗೋದಿಲ್ವಾ?
ನೀವು ಹೇಳಿದ್ರೆ ನಾನು ಮಾಡ್ತೀನಿ. ನೀವು ಹೇಳಿದ ಕೆಲಸ ಏನು ಮಾಡಲ್ಲ ಅಂತೇಳಿ ಎಲ್ಲ ಕೆಲಸ ನೀವು ಹೇಳಿದ ಮೇಲೆ ನಾನು ಮಾಡ್ತೀನಿ.
ಹೇಳಿ ಮಾಡಬೇಕು. ಅಯ್ಯೋ,
ನಮ್ಗೆ ಈ ಥರ ಗೊತ್ತಾಗಲ್ಲ, ಹೇಳಿದ್ರೆ 100% ನಾನು ಕೆಲಸ ಮಾಡ್ತೀನಪ್ಪ.
ಮಾಡ್ತೀರ ಮಾಡೋದು.
ಕಂಡಿದ್ದೀನಿ.
ಯಾಕೆ?
ಸ್ವಲ್ಪ ಸೌದೆ ತಂದು ಮನೆಯೊಳಗೆ ಹಾಕ್ಬೇಕು, ತಾಯಿ ಕೆಲಸ ಮಾಡಿ ಬರ್ತದೆ ಪಾಪ ಅಂತ ಜ್ಞಾನ ಎಲ್ಲ ಇಲ್ಲ ನಿಮಗೆ.
ಇದೆಲ್ಲ ಯಾರು ತಂದಿದ್ದಾಗ?
ಇದೆಲ್ಲ ಅಣ್ಣ ತಂದಿದ್ದು, ನನ್ನ ಮಗ ದೊಡ್ಡವನು.
ಇದು ಹಾಂ ತಂದ್ರೆ ಅಣ್ಣನ ಮಕ್ಕಳೇ ತಂದಿದ್ದಾ?
ಹಾ. ಹಾ, ಮತ್ತೆ ನೀ ತಂದಿದ?
ಓ, ಅಣ್ಣ ಬೇರೆ ನಾನು ಬೇರೆ ಅಲ್ಲ, ಮಕ್ಕಳೆಲ್ಲ ಒಂದೇ.
ಮಕ್ಕಳೆಲ್ಲ ಒಂದೇ ಆದ್ರೆ ಇಬ್ಬರಲ್ಲಿ ಸೇರಿ ಮಾಡ್ಬೇಕಲ್ಲ.
ಓ, ಅದೆಲ್ಲ ಹಾಕಿ ಬೆಂಕಿ ಏನು ಗತ್ತಿಸಿದಿರಪ್ಪ.
ಇನ್ನೇನ್ ಮಾಡೋದು?
ಇನ್ನೊಬ್ಬ ಇಲ್ವಾ?
ಅವನು ಕಾಲೇಜಿಗೆ ಹೋಗಿ ಬಂದು ಅಲ್ಲಿ ಗೇಮ್ ಆಟ ಶುರು ಮಾಡಿದ್ದಾನೆ, ಇನ್ನೆಂತ ಮಾಡೋದು?
ಓದಲ್ಲ.
ಹೇಳಿದ್ರೆ ನನ್ನ ಹತ್ರ ಜಗಳಕ್ಕೆ ಬರ್ತೀರಾ?
ಯಾರು? ನಾನು.
ನೋಡಿ ನೋಡು, ಹುಡುಗ ಸಾಕತ್ತೆ ನೋಡು.
ಚಾಟಿಂಗ್ ಬಾಯ್ ಏನೋ ದೊಡ್ಡ ಕಲಿಯುವಂಥರ ಇದ್ದಾನೆ, ನೋಡಿದ್ರೆ ಏನೂ ಇಲ್ಲ.
ಚೂರು
ಸೆಕೆಂಡ್ PUC ಅಂತ ಇವನು, ಓದಲ್ಲ. ಇವತ್ತೇನೋ ಟೇಬಲ್ ಟೆನ್ನಿಸ್ ಅಂತ ಹೋದೆ, ಏನಾಯಿತು ಸೀನ್? ಹೇಳು ಹೇಳು.
ಗೆದ್ವಿ,
ನಿನ್ನೆ ನೋಡಾಗ ಇದು ಗೆಲ್ತೀವಿ ಅಂತ ಹೇಳ್ತಿದ್ದಿಲ್ಲ ಇವನು, ನಾವೇ ವಿನ್ನರ್ಸ್ ಅಂತೇನೋ ಹೇಳ್ತಿದ್ದ. ಇವತ್ತು ನೋಡಿದ್ರೆ ಸದ್ದೇ ಇಲ್ಲ ಇವಂದು. ಏನಾಯಿತು ಮ್ಯಾಚ್?
ಗೆದ್ದಾಯಿತು ಪುಟ್ಟ.
ಗೆದ್ದಾಯ್ತಾ? ಪ್ರೂಫ್?
ಪ್ರೂಫ್ ಏನು
ಹಾಂ, ಫೋಟೋ ಗೀಟೋ?
ಫೋಟೋ, ಟ್ರೋಫಿ ಫೋಟೋ ಕಳಿಸ್ತಾರಂತೆ ಆಮೇಲೆ.
ಹಾಂ ಹಾಂ, ಕಳಿಸ್ತಾರಂತೆ. ನೀನು ಯಾವಾಗ ನೋಡಿದ್ರೆ ಕಳಿಸ್ತಾರಂತೆ, ಇದಾರಂತೆ, ಗೆದ್ದಿದ್ದಾರಂತೆ, ಅಷ್ಟೇ. ಎಲ್ಲ ಅಂತೆ ಕಂತೆಗಳು ನಿಂದು. ಇದೆಯಾ ಫೋಟೋ?
ಈಗ ಇಲ್ಲ.
ನೋಡೋಣ, ಇವತ್ತಿಲ್ಲ ಅಂದರೆ ನಾಳೆ ನಿಂದು ಬಂಡವಾಳ ಬಯಲಾಗಲೇಬೇಕು, ಗೆದ್ದಿದಾನೋ ಇಲ್ವೋ. ಗಾಯ್ಸ್, ಇನ್ನೂ ನಮ್ಮದು ಪೇಜ್ ಫೇಸ್ಬುಕ್ಕಲ್ಲೂ ಇದೆ, ನೀವು ಫೇಸ್ಬುಕ್ಕಲ್ಲೂ ನಮ್ಮನ್ನ ಫಾಲೋ ಮಾಡ್ಬೋದು. ನಾನು ನಿನ್ನೆಯಿಂದ ಫೇಸ್ಬುಕ್ಕಲ್ಲೂ ನಂದು ವೀಡಿಯೋಸನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಫೇಸ್ಬುಕ್ಕಲ್ಲಿ ಇಂಟ್ರೆಸ್ಟ್ ಇರೋರು ಅಲ್ಲೋಗಿ ವೀಡಿಯೋಸ್ನ ನೋಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಓಕೆನಾ? ಆ್ಯಂಡ್ ಮತ್ತು ಇನ್ನೊಂದು ಏನಂದರೆ, ನಂದು ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜ್ ಯಾವುದೂ ಇಲ್ಲ ಈ ಚಾನಲ್ಗೆ ಅಂತ. ಸೊ ನೀವು ಯಾವುದು ಚಾನಲ್ನ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡೋಕ್ಕೆ ಹೋಗಬೇಡಿ. ಇನ್ಸ್ಟಾಗ್ರಾಮಲ್ಲಂತೂ ನಾನು ಸದ್ಯಕ್ಕಿಲ್ಲ, ಬರುವಾಗ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಗೈಸ್, ನೀವು ಒಂದು ಹಳೆ ವಿಡಿಯೋ ನೋಡಿದ್ರೆ ಅದರಲ್ಲಿ ಒಂದು ಮೂಗು ಸ್ವಲ್ಪ ಚಿಕ್ಕದಿದೆ ಆಯಿತಾ, ಇವಾಗ ಸ್ವಲ್ಪ ಉದ್ದಾಗಿದೆ, ಅದಕ್ಕೆ ತೋರಿಸ್ತಾ ಇಲ್ಲ ಇವನು. ತೋರಿಸು, ಸ್ವಲ್ಪ ಉದ್ದ ಜಾಸ್ತಿ ಆಗಿದೆ ಮೂಗು. ಗೈಸ್, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಟ್ರೋಫೀಸ್ ಇದೆ ಅಂತ.
ಎಲ್ಲ ನಂದೇ.
ಇವನು ಗೆದ್ದಿರೋದೇನಲ್ಲ ಅದು, ಅದೆಲ್ಲ ಸುಮ್ಮನೆ ಹಂಗೆ ಅವಾರ್ಡ್ ಕೊಟ್ಟಿರೋದು ಅಷ್ಟೇ. ಇದು ಒಂದು ನಾನು ಫುಟ್ಬಾಲಲ್ಲಿ ಗೆದ್ದಿರೋದು.
ಯಾವುದು?
ಸೆಂಟ್ರಲ್ಲಿರೋದು ಇಲ್ಲಿ ಕಾಣಿಸ್ತಿಲ್ಲ, ಸೆಂಟ್ರಲ್ಲಿ
ಆ ಕಡೆ ಎರಡು, ಈ ಕಡೆ ಎರಡು, ಮಧ್ಯದಲ್ಲಿ.
ಮಧ್ಯದಲ್ಲಿ. ಹಾಂ
ಹಾಂ, ಆ ಕಡೆ ಎರಡು, ಆ ಎರಡು ಸರ್ಟಿಫಿಕೇಟು ನಂದು.
ಹಾಂ, ಇವೊಂದು ಎಂಥದ್ರಲ್ಲಿ?
ಹಾಂ, ಓಕೆ. ಈ ಕಡೆ ಒಂದು ಇರೋದು, ಈ ಕಡೆ ಒಂದು ಇರೋದು ನಂದು. ಇದರಲ್ಲಿ ಎಂತ ಹಾಕಿ ಮ್ಯಾಚಲ್ಲಿ ಆಡಿ ಗೆದ್ದಿದ್ದು. ಈ ಕಡೆ ಇರೋದು ನಾವು ಫುಟ್ಬಾಲ್ ಮ್ಯಾಚಲ್ಲಿ ಗೆದ್ದಿರೋದು. ಇದು ಈ ಸೆಕೆಂಡ್ ಒನ್.
ಆ KYC ಅಂತ ಇದೆಯಲ್ಲ ಅದು.
ಹಾಂ, ಇದು ನಾನು ಹಾಕಿ ಆಡಿ ಗೆದ್ದಿರೋದು.
ಹಾಂ ಹಾಂ, ಸಾಕು ಸಾಕು. ಮಧ್ಯದಲ್ಲಿರೋದು ನಾನು ಫುಟ್ಬಾಲ್ ಆಡಿ ಗೆದ್ದಿರೋದು. ಇದೆರಡು ಹಂಗೆ ಸುಮ್ಮನೆ ಇದು ಕೊಡ್ತಾರಲ್ಲ, ಎಂತ ಹೇಳೋದು ಅದಕ್ಕೆ, ನೆನಪಿನ ಕಾಣಿಕೆ ಥರ.
ಇದು ಬರೀ ಸಬ್ ಪ್ಲೇಯರ್ನ ಕೊಟ್ಟಿರೋದು.
ಎಂತ? ಹಾಂ, ನಾನು ಮೇನ್ ಪ್ಲೇಯರ್ ನಿಂತಾರೆ ಏನೆಲ್ಲ ಸಬ್ಬಲ್ಲಿ ಕೂತ್ಕೊಂಡು
ಸ್ಕೋರರ್, ಟಾಪ್ ಸ್ಕೋರರ್.
ಲಾಸ್ಟಲ್ಲಿ ಹೋಗಿ ಸುಮ್ಮನೆ ಟಚ್ ಮಾಡಿ ಸ್ಕೋರ್ ಆಯ್ತಷ್ಟೇ.
ಏ ಆಗ್ಬಿಡ್ತದೆ, ಅದಕ್ಕೆ 5 ಸ್ಕೋರ್ ಇದ್ದು.
ಹಾಂ, ಫುಲ್ ಮ್ಯಾಚ್ ಆಡಿದ್ಯಾ?
ಮತ್ತೆ ಒಂಚೂರು ಸಬ್ಬ ಇಳ್ದಿಲ್ಲ ನಾನು.
ಇಳ್ದಿಲ್ಲ, ನೀನೇ ಸಬ್ಬಲ್ಲೇ ಕೂತಿರ್ತೀಯ.
ಯಾರ್ರೀ ಇವರೆಲ್ಲ? ಚಿಂಟು.
ಚಿಂಟು, ನೀನೇ ಕಪ್ಪ ಇಲ್ಲಿ ಸುಮ್ಮನೆ ಕೂತಿದ್ಯಾ? ಓ, ಇವನ ಕಣ್ಣು ರೆಡ್ಡು ಗ್ರೇ ಯಾವುದೆಲ್ಲ ಕಲರ್ ಆಗ್ತಾಯಿದೆ. ಚಿಂಟು ನೋಡಿ ಇವಾಗ ಸೆಕೆಂಡ್ ಕೊಡು, ನೋಡು ಸೆಕೆಂಡ್ ಕೇಳು.
ಚಿಂಟು ಸೆಕೆಂಡ್ ಸೆಕೆಂಡ್ ಕೊಡು.
ಗುಡ್ ಬಾಯ್ ಚಿಂಟು, ನನಗೊಂದು ಸೆಕೆಂಡ್ ಸೆಕೆಂಡ್.
ನೋ ನೋ ಕೊಡಬೇಡ.
ಗೈಸ್, ನಾಳೆ ಕೊಡ್ತೀನಿ ನೋಡಿ ನಿಮಗೆ, ನಾಳೆ ತೋರಿಸ್ತೀನಿ.
ಅಯ್ಯೀ
ಏನು
ಏನೋ ಕೋಪದಲ್ಲಿ ಕೂತಿದ್ದಾನೆ. ಬಿಸ್ಕೆಟ್ ಕೊಡಪ್ಪ ಒಂದೆರಡು.
ಕೊಡು ಒಂದು ಬಿಸ್ಕೆಟು.
ಏನಾಯ್ತಪ್ಪ? ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು. ಆ ಕೈ ಕೊಡು, ಆ ಕೈ. ಹಾಂ ಕೊಡು. ಏ ಇಲ್ಲಿ
ಓ,
ಗೊತ್ತಾಯ್ತು ಬಿಸ್ಕೆಟ್ ಅಂತ. ಸೆಕೆಂಡ್ ಬರಮ್ಮ.
ಚಿಂಟು ಬಾ ಬಾ. ಸಿಟ್. ಸೆಕೆಂಡ್ ಕೊಡು. No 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 no. Second second Chintu ಇದು.
ಎರಡು ನಾಟಕ.
ವಯಸ್ಸಾಯಿತು ಅಮ್ಮನಿಗೆ. ಸೊ ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ನಮ್ಮಮ್ಮ ಈಗ ಊಟ ಮಾಡ್ತಿದ್ದಾರೆ, ನಂದು ಊಟ ಆಯಿತು. ಸೊ ನಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.